Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮನುಷ್ಯ ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಶ್ರದ್ಧೆ, ಸಹನೆ ಮತ್ತು ಛಲ ಇದ್ದರೆ ಕಾರ್ಯ ಸಿದ್ಧಿಯಾಗುವುದರಲ್ಲಿ ಸಂಶಯವಿಲ್ಲ ಅಂತ ಹೇಳ್ಬೋದು. AVANI ಪಂಚಾಯಿತಿ ಸದಸ್ಯೆ ಲಕ್ಷ್ಮೀಪ್ರಿಯ ಮಂಜುನಾಥ್ ರಾಜಕೀಯದಲ್ಲಿ ಸಕ್ರಿಯವಾಗಿ ತನಗೆ ರಾಜಕೀಯವಾಗಿ ಜವಾಬ್ದಾರಿ ಕೊಟ್ಟಿರುವ ಜನತೆಗೆ ತನ್ನ ಕಾಲಾವಧಿಯಲ್ಲಿ ಗ್ರಾಮಕ್ಕೆ ಏನಾದರೂ ಮಾಡಬೇಕೆಂಬ ಮಹದಾಸೆಯಿಂದ ಆವಣಿಯ ಗ್ರಾಮ ಸದಸ್ಯೆಯಾಗಿ ಕೆಲವು ಸಮಾಜಮುಖಿ ಕೆಲಸಗಳನ್ನು ಮಾಡಲು ನಿರ್ಧರಿಸಿ ಗ್ರಾಮಕ್ಕೆ ಬೇಕಾದ ಮೂಲ ಸೌಲಭ್ಯಗಳನ್ನು ಒದಗಿಸಲು ಹಲವು ಯೋಜನೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ AVANI ಗ್ರಾಮಕ್ಕೆ ಮಹಿಳಾ ಹಾಲು ಉತ್ಪಾದಕರ ಸಂಘವನ್ನು ಪ್ರಾರಂಭಿಸಿದ ಮಾದರಿ ಗ್ರಾಮ ಸದಸ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟವನ್ನು ತರಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವು ರಾಜಕೀಯ ದೊಂಬರಾಟ ನಡೆದಿದ್ದು, ಆದರೂ ಛಲ ಬಿಡದೆ ಹೋರಾಡಿ ಇವರ ಬೆನ್ನೆಲುಬಾಗಿ ಉಪಮುಖ್ಯಮಂತ್ರಿ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ತುಳಸಿ ಮಡ್ಡಿನೇನಿರವರು ಕೆಎಂಎಫ್ ವ್ಯವಸ್ಥಾಪಕ ನಿರ್ದೇಶಕರಿಗೆ ವಿಷಯ ತಿಳಿಸಿ ಕೂಡಲೇ ಪ್ರಾರಂಭಿಸಲು ಆದೇಶ ನೀಡಲಾಯಿತು ಎಂದು ಹೇಳಲಾಗಿದೆ. ರಾಜ್ಯ ಉಪಮುಖ್ಯಮಂತ್ರಿಗೆ ಆಪ್ತರು ಹಾಗೂ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾಜಿ ಉಪಾಧ್ಯಕ್ಷರಾದ ಅಕ್ಷಯ್ ಮಂಜುನಾಥ್ ತನ್ನ ಧರ್ಮಪತ್ನಿಯಾದ ಲಕ್ಷ್ಮೀಪ್ರಿಯ ಮಂಜುನಾಥ್ ರವರಿಗೆ ಡೈರಿ ಮಾಡಲು ಮಾರ್ಗದರ್ಶನ ನೀಡಿದ್ದು, ಶಾಸಕರಾದ ಸಮೃದ್ಧಿ ಮಂಜುನಾಥ್ ಹಾಗೂ jds ತಾಲೂಕು ಅಧ್ಯಕ್ಷರು KOLAR ಹಾಲು ಉತ್ಪಾದಕರ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್ರವರ ಆಶೀರ್ವಾದದಿಂದ ಆವಣಿಯ ಗ್ರಾಮ ಸದಸ್ಯೆ ಲಕ್ಷ್ಮೀಪ್ರಿಯ ಮಂಜುನಾಥ್ ಯಶಸ್ವಿಯಾಗಿದ್ದಾರೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಆತ್ಮೀಯರಿಗೂ ನಮಸ್ಕಾರ. ಈ ದಿನ ನಮ್ಮ ಆವಣಿಯ ಪ್ರಸಿದ್ಧ ಜಾತ್ರಾ ಮಹೋತ್ಸವ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಕೊನೆಯ ಭಾಗವಾಗಿ ಪುಷ್ಪಲಕ್ಕಿ ಮತ್ತು ಕರಗ ಮಹೋತ್ಸವ ನಡೀತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಆವಣಿಯ ಬಹುದಿನಗಳ ಒಂದು ಕನಸಾಗಿರ್ತಕ್ಕಂಥ ಹಾಲು ಡೈರಿಯ ಒಂದು ಪ್ರಾರಂಭೋತ್ಸವವನ್ನು ನಮ್ಮ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ತಮ್ಮ ಕಾಣ್ತಾ ಇರ್ತಕ್ಕಂಥ ಮಹಿಳಾ ಮಣಿಗಳೆಲ್ಲ ಸೇರಿ ಮಾಡಿದ್ದಾರೆ. ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಕ್ರೆಡಿಟ್ ಹೋಗ್ಬೇಕು ಅಂತ ಹೇಳಿದ್ರೆ, ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯನಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ ಮಂಜುನಾಥ್ ಅವ್ರಿಗೆ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಇಲ್ಲೇನಪ್ಪ ಅಂತ ಹೇಳಿದ್ರೆ, ಇಷ್ಟಕ್ಕೆ ಮೊದಲು ನಮ್ಮ ಇತಿಹಾಸವನ್ನು ತಗೊಂಡಾಗ, ಡೈರಿ ಇತಿಹಾಸ ತಗೊಂಡಾಗ ಬಹಳಷ್ಟು ಉತ್ತಮ ಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಡೈರಿ ಕಾಲಾಂತರ ಏನಪ್ಪ ಇದು ಕೆಲವೊಂದು ಪರಿಸ್ಥಿತಿಗಳ ಹಿನ್ನೆಲೆಯಿಂದ ಅವನತಿ ಆಯಿತು. ಈಗ ಸೂಪರ್ ಸೀಡ್ ಆಗಿದೆ. ಇಲ್ಲಿ ಯಾವುದೇ ಒಂದು ಸಹಕಾರಿ ಭಾಗಿತ್ವದಲ್ಲಿ ಈ ಒಂದು ಡೈರಿ ನಡೀತಾ ಇರಲಿಲ್ಲ. ಆದರೆ ಕೊನೆಗೂ ಒಂದು ಉತ್ತಮವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಬಹಳಷ್ಟು ಶ್ರಮವನ್ನು ಹಾಕಿ ಈ ದಿನ ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮಹಿಳೆಯರ ಒಂದು ಸಬಲೀಕರಣ ಆಗಬೇಕು ಅಂತಕ್ಕಂಥ ಉದ್ದೇಶ, ಹೈನೋದ್ಯಮದಲ್ಲಿ ಸ್ವಾವಲಂಬಿಗಳಾಗಿರ್ತಕ್ಕಂಥ ಒಂದು ಬದುಕನ್ನ ಕಂಡ್ಕೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಇದಕ್ಕೆ ಸಿಗಲಿ ಮತ್ತು ಈ ಭಾಗದ ನಮ್ಮ ಹೆಣ್ಮಕ್ಳು ಉತ್ತಮ ರೀತಿಯಲ್ಲಿ ಆರ್ಥಿಕ ಒಂದು ಮುನ್ನಡೆಯನ್ನ ಕಾಣಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಪೊಲೀಸ್ ನಾಗಣ್ಣ ಆಗಿರ್ಬೋದು, ಮಿತ್ರ ಮುರಳಿ ಆಗಿರ್ಬೋದು, ಹಾಗೆ ಮುನ್ಷಾಮಣ್ಣ ಆಗಿರ್ಬೋದು, ನಮ್ಮ ಸದಸ್ಯನಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀಪ್ರಿಯ ಅಕ್ಷಯ್ ಮಂಜುನಾಥ್ ಮತ್ತೆ ಎಲ್ಲ ನಮ್ಮ ಗೌರವಾನ್ವಿತ ಮಹಿಳಾ ಸದಸ್ಯರಿಗೆ, ಈ ಒಂದು ಶ್ರಮ ಹಾಕಿರ್ತಕ್ಕಂಥ ಎಲ್ರಿಗೂ ಸಹ ಶುಭವಾಗಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘನ ಪ್ರಾರಂಭಿಸ್ತಾ ಇದ್ದೀವಿ. ಯಾಕೆ ಅಂದ್ರೆ ಇದು ಸಡನ್ ಆಗಿ ನಮ್ಗೆ ಸಾಯಂಕಾಲ ಆದೇಶ ಸಿಕ್ತು. ಇವತ್ತು ಶುಕ್ರವಾರ ಅಂತ ಒಳ್ಳೆ ದಿನ ಅಂತ ನಾವು ಇವತ್ತೇ ಪೂಜೆ ಮಾಡ್ಕೊಂಡು ಪ್ರಾರಂಭ ಮಾಡ್ಕೊತಾ ಇದೀವಿ. ಈ ಡೈರಿ ಸುಗಮವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಎಲ್ಲ ಇದು ಮಾಡ್ತೀವಿ.
ಮೇಡಮ್, ಮೊದಲು ಡೈರಿ ಇರ್ಲಿಲ್ಲ, ಇಲ್ಲಿ ಡೈರಿ ಸೂಪರ್ ಸೀಡ್ ಆಗಿತ್ತು, ಮಹಿಳಾ ಡೈರಿ ಮಾಡಿದ್ದೀರಾ. ಈಗ ಜವಾಬ್ದಾರಿ ಎಲ್ಲ ನಿಮ್ಮ ಮೇಲೆ ಇರುತ್ತೆ. ಏನ್ ಅನಿಸ್ತಾ ಇದೆ? ಏನಿದೆ ನಿಮ್ಮ
ಹೆಂಗ್ ನಡ್ಸ್ಕೊಂಡು ಹೋಗ್ತೀರಾ ಅಂತ?
ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತೀವಿ ಸರ್. ಅದೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಎಲ್ಲ ಹೆಣ್ಮಕ್ಳು ಸಹಕಾರದಿಂದ ನಾವು ಗ್ರಾಮಸ್ಥರ ಕಡೆಯಿಂದ ಎಲ್ಲರ ಕಡೆಯಿಂದನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಎಲ್ಲರ.
ಮುಂದಿನ ದಿನ ಯಾವ ರೀತಿ ಕಾಣ್ಬೋದು ನಿಮ್ಮ ಡೈರಿಗೆ?
ತುಂಬಾ ಅಭಿವೃದ್ಧಿ ರೀತಿಯಲ್ಲಿ ಕಾಣ್ತೀರಾ ಸರ್.
ಅವ್ರಿಗೆ ನಿಭಾಯಿಸ್ತಕ್ಕಂಥ ಸಾಮರ್ಥ್ಯನೂ ಇದೆ, ಅವ್ರಿಗೆಲ್ಲರ ಸಹಕಾರನೂ ಇದೆ. ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ ಅಂತಕ್ಕಂಥ ಭಾವನೆ. ಮತ್ತೆ ಆ ರಾಮಲಿಂಗೇಶ್ವರ ಆಶೀರ್ವಾದ ಸಹ ಅವ್ರಿಗೆ ಇರ್ತದೆ. ಒಳ್ಳೆ ಕೆಲಸ ಅಲ್ವಾ? ಹಾಗಾಗಿ
ಒಳ್ಳೇದಾಗ್ಲಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.